ಚಂದ್ರನ ಪೂಜೆ ಮಾಡಿಸಿದ್ರು.
ಅದು ಎಲ್ಲ
ಅಲ್ಲೇ ಕಾಣ್ತಿದ್ದಾರೆ ಗೈಸ್, ಬಟ್ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಸಾರಿ.
ಕಾಣಿಸ್ತಾ ಇತ್ತು ನಾವು ಒಂದೊಂದ್ಸತಿ. ಅಲ್ಲಿ white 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 stand stand
White white correct. ಸಮು ತೆಗಿ.
ನೋಡಿ
ನೋಡಲ್ಲಿ ವೈಟ್. ಎಷ್ಟೇ ಜೂಮ್ ಮಾಡಿದ್ರು ಅದು ಕಾಣಿಸ್ತಾ ಇಲ್ಲ.
ಹಿಡ್ಕ ಹಿಡ್ಕ.
ಪಪ್ಪ, ವೈಟ್ ವೈಟ್ ಎಷ್ಟು
ನೋಡಿ, ಎಲ್ಲರೂ ಇದ್ದಾರೆ.
ಅಲ್ಲಿ ವೈಟ್ ವೈಟ್ ಹಿಂಗೆ ವೈಟ್ ವೈಟ್ ಈ ಶೇಪ್ ತರ ಐತೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome to my channel Sowmya Rudresh vlogs. Yes guys, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗೋಗಿತ್ತು ವಿಡಿಯೋ ಮಾಡ್ದೇನೆ. ಹಾಗೆ ಈ ವರ್ಷ ಹೊಸ ವರ್ಷ ಇಂದಿನಿಂದ ನಮಗೆ ಶುರುವಾಗುತ್ತೆ. ಮೊದಲನೇದಾಗಿ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಲ್ಲ ಬೇವು ಅಂದರೆ ಸಿಹಿ ಕಹಿ, ಕಷ್ಟ ಸುಖ ಜೀವನದಲ್ಲಿ ಎರಡೂ ಕೂಡ ಸಮನಾಗಿರಲಿ. ಹಾಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ದೇವರು ಆ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲನ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊಳ್ತೀನಿ. Thank you. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. Thank you. ನೋಡ್ರಿ ಇಲ್ಲಿ ಎಣ್ಣೆ ಹಚ್ಕೊಂಡು ಇಲ್ಲಿ ಏರಿಯಾ ಹುಡುಗರೆಲ್ಲ ಹೆಂಗೆ ಓಡ್ ಬರ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ಸಮು ಫಸ್ಟ್ ಬಂದ. ಹಾಂ ನೋಡ್ರಿ ಇಲ್ಲಿ ಎಲ್ರು ಬರ್ತಾ ಇದ್ದಾರೆ. ಗೈಸ್, ನಾವು ಈಗ ಎಣ್ಣೆ ಹಚ್ಕೊಂಡು, ಯುಗಾದಿ ಹಬ್ಬ ಅಂದರೆ ಎಣ್ಣೆ ಸ್ನಾನ ಮಾಡೋದೇ ಅಲ್ವಾ? ಸೊ ಎಲ್ಲರೂ ಕೂಡ ಎಣ್ಣೆ ಹಚ್ಕೊಂಡು ಇವಾಗ ಸ್ನಾನ ಮಾಡಬೇಕು. ಬ್ರೇಕ್ಫಾಸ್ಟಿಗೆ ಇವತ್ತು ನೀರು ದೋಸೆಗೆ ಕಾಯಿ ಚಟ್ನಿ ಮಾಡಿದ್ದೆ. ಹಾಗೆ ಇಲ್ಲಿ ನೋಡ್ಬೋದು ಹೂವು ಕೂಡ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಈ ಈ ಹೊಸ ವರ್ಷ ನಮ್ಗೆ ಇವಾಗ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ ಪ್ರಕೃತಿಲೂ ಕೂಡ ಡಿಫ್ರೆನ್ಸ್ ಕಾಣ್ಬೋದಲ್ವ ನಾವು. ಮರಗಳು ಚಿಗುರೋದಾಗಿರಬಹುದು, ಹಾಗೆ ಎಲ್ಲ ತುಂಬ ಚೆನ್ನಾಗಿರುವಂತಹ ಒಂದು ವಾತಾವರಣ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತಲ್ಲ. ಸೊ ಇವತ್ತಿನ ದಿನ ಮೊದಲನೇದಾಗಿ ಎಣ್ಣೆ ಸ್ನಾನ ಮಾಡೋದು. ಹಾಗೆ ನಾವಿವತ್ತು ಬೇವು ಬೆಲ್ಲ ಅಂದರೆ ಬೇವು ಅಂತ ಮಾಡ್ತೀವಿ, ಶಾವಿಗೆ ಊಟ ಮಾಡ್ತೀವಿ, ಶಾವಿಗೆ ಬಸ್ಕೊಂಡು. ಹಾಗೆ ನೋಡೋಣ ಇವತ್ತು ಚಂದ್ರ ಕಾಣಿಸುತ್ತೆ. ನಿನ್ನೆ ಅಮಾವಾಸ್ಯೆ ಆಗಿದೆ, ಸೊ ಇವತ್ತು ಚಂದ್ರ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ. ನಾಳೆ ಹೋಳಿಗೆ ಮಾಡ್ತೀವಿ. ಇದು ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ತುಂಬ ದಿನಗಳೇ ಆಗೋಗಿತ್ತು ವ್ಲಾಗ್ ಮಾಡ್ದೇನೆ. So keep watching. Thank you. Ugadi first day ನಮ್ಮನೇಲಿ ನೀವು ಈಗಾಗಲೇ ಎರಡು ವಿಡಿಯೋನ ನೋಡಿದ್ದೀರ ಲಾಸ್ಟ್ ಟೈಮೆಲ್ಲ. ಸೇಮ್ ಎಣ್ಣೆ ಸ್ನಾನ ಮಾಡಿಕೊಂಡು ಬಾಗಿಲಿಗೆ ಸಿಂಗಾರ ಮಾಡೋದು, ಹಾಗೆ ಬೇವಿನ ಸೊಪ್ಪು ಮಾವಿನ ಸೊಪ್ಪೆಲ್ಲ ಕಟ್ಟೋದು, ಡಿಫ್ರೆಂಟಾಗಿ ರಂಗೋಲಿಗಳು ಹಾಕೋದು, ಇದೆಲ್ಲ ಡಿಫ್ರೆಂಟಾಗಿರುತ್ತೆ. ಹಾಗೆ ಇವತ್ತು ಫಸ್ಟ್ ಡೇ ನಾವು ಬೇವು ಮಾಡ್ತೀವಿ. ಅಂದರೆ ಬೇವು ಬೇವು ಬೆಲ್ಲ ಮಾಡಿಬಿಟ್ಟು ಶಾವಿಗೆ ಬಸ್ಕೊಂಡು ನಾವು ಇವತ್ತಿನ ದಿನ ಫಸ್ಟ್ ಡೇ ಊಟ ಮಾಡೋದು. ಅದಾದಮೇಲೆ ಇವತ್ತು ಚಂದ್ರ ಕಾಣೋದಿಲ್ಲ, ಏಕೆಂದರೆ ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಡೇ. ಸೊ ನೆ ಇದ್ರದ್ದು ನೆಕ್ಸ್ಟ್ ಡೇ ಅಂದರೆ ನಾವು ಅಮಾವಾಸ್ಯೆ ನೆಕ್ಸ್ಟ್ ಆಗಿ ಅದರ ನೆಕ್ಸ್ಟ್ ಡೇ ಅಂದರೆ ಚಂದ್ರ ಕಾಣೋ ದಿನ, ಚಂದ್ರ ದರ್ಶನದ ದಿನ, ಆವತ್ತು ನಾವು ಹೋಳಿಗೆ ಮಾಡ್ತೀವಿ. ಆವತ್ತಿನ ದಿನದ ಇದು ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಈಗ.
ಸೊ ಎಲ್ಲ ರೆಡಿ ಆಗಿಬಿಟ್ಟು ಚಂದ್ರ ದರ್ಶನಕ್ಕೆ ನಿಂತಿದ್ದೀವಿ. ಇಲ್ಲಿ ಚಂದ್ರ ಕಾಣ್ತಾ ಇಲ್ಲ ಆ್ಯಕ್ಚುಲಿ ವಿಡಿಯೋದಲ್ಲಿ, ಬಟ್ ಚಂದ್ರ ಕಾಣಿಸ್ತು ಅವತ್ತು. ನಾವು ಹೋಳಿಗೆ ಊಟ ಮಾಡೇ ಚಂದ್ರ ನೋಡಬೇಕು ಅನ್ನೋ ಒಂದು ಏನು ಪದ್ಧತಿ. ಹಾಗಾಗಿ ಅವತ್ತಿನ ದಿನ ಮತ್ತೆ ಎಲ್ಲ ಪೂಜೆ ಮಾಡಿಕೊಂಡು ದೇವರಿಗೆಲ್ಲ ಮತ್ತೆ ಕಾಯಿ ಒಡೆದು ಬಾಳೆಹಣ್ಣೆಲ್ಲ ನೈವೇದ್ಯ ಮಾಡಿ ಎಲ್ಲರಿಗೂ ಕೂಡ ಬೇವು ಬೆಲ್ಲನ ಹಂಚೋದು ಒಂದು ಎರಡನೇ ದಿನದ ನಮ್ಮ ಒಂದು ಯುಗಾದಿ ಹಬ್ಬದ ದಿನ. ಹಾಗೆ ಕೆಲವೊಂದಷ್ಟು ಫೋಟೋಗಳನ್ನ ಕೂಡ ನಾವಲ್ಲಿ ತೆಗೆಸ್ಕೊಂಡ್ವಿ. ನಾನು ಹಾಗೆ ಮಗಳು ರೆಡಿಯಾಗಿದ್ವಿ. ಹಾಗಾಗಿ ನೀವು ಕೂಡ ನೋಡ್ತಾ ಹೋಗ್ಬೋದು.
ಚಂದ್ರನ ಪೂಜೆ ಮಾಡಿಸಿದ್ರು, ಅಲ್ಲೇ ಕಾಣ್ತಿದ್ದಾರೆ ಗೈಸ್.
ಅದು ಎಲ್ಲ ಕಾಣಿಸ್ತಾ ಇತ್ತು ನಾವು ಒಂದೊಂದ್ಸತಿ.
ಬಟ್ ವಿಡಿಯೋದಲ್ಲಿ ಕಾಣಿಸ್ತಿಲ್ಲ, ಸಾರಿ.
ವೈಟ್ ವೈಟ್
ಸಮು ತೆಗಿ ನೋಡಿ
ನೋಡಲ್ಲಿ ವೈಟ್. ಎಷ್ಟೇ ಜೂಮ್ ಮಾಡಿದ್ರು ಅದು ಕಾಣಿಸ್ತಾ ಇಲ್ಲ.
ಹಿಡ್ಕಮ್ಮ.
ವೈಟ್ ವೈಟ್ ಸಮಂತು ಎಷ್ಟು
ನೋಡಿ ಎಲ್ಲಾರು ಇದ್ದಾರೆ.
ಅಲ್ಲಿ ವೈಟ್ ವೈಟ್ ಹಿಂಗೆ ವೈಟ್ ವೈಟ್ you shape ತರ ಐತೆ.
ಸಮೋ
ಅಲ್ಲಿ ಪಿಂಕ್ ಲ್ಯಾಂಡ್.
ಚಂದ್ರದರ್ಶನ ಆಯಿತು ಅಂದರೆ ಯುಗಾದಿ ಹಬ್ಬ ಕಂಪ್ಲೀಟ್ ಆದಂಗೆ. ಸೊ ಚಂದ್ರನ ನೋಡಿ ಎಲ್ಲರಿಗೂ ಕೂಡ ಬೇವು ಬೆಲ್ಲನ ಹಂಚೋದು. ಬೇವು ಬೆಲ್ಲ ಅಂದರೆ ಸಿಹಿ ಕಹಿ, ಜೀವನದಲ್ಲಿ ಕಷ್ಟ ಸುಖ ಎರಡೂ ಕೂಡ ಸಮನಾಗಿರಬೇಕು. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಹಾಗೆಯೇ ನಮ್ಮ ಹಿರಿಯರು ಎಲ್ಲದಕ್ಕೂ ಒಂದು ಏನು ಒಂದು ಒಂದಷ್ಟು ನಿಯಮಗಳನ್ನು ಮಾಡಿರ್ತಾರೆ. ಅಂದರೆ ಎಣ್ಣೆ ಒಂದಷ್ಟು ಪದ್ಧತಿಗಳನ್ನ ಆಚರಿಸ್ಕೊಂಡು ಬಂದಿರ್ತಾರೆ. ಈಗ ಎಣ್ಣೆ ಸ್ನಾನ ಮಾಡುವಂಥದ್ದು, ಬೇವಿನ ಸೊಪ್ಪೆಲ್ಲ ಹಾಕಿ. ಯಾಕಪ್ಪ ಅಂತೇಳಿದ್ರೆ ಈಗ ಸಮ್ಮರ್ ಆಗಿರೋದ್ರಿಂದ, ಬೇಸಿಗೆ ಕಾಲ ಆಗಿರೋದ್ರಿಂದ ಬೆವರೋದು ಜಾಸ್ತಿ, ಹಾಗೆ ಫಂಗಸ್ಗಳು ಜಾಸ್ತಿ ಇರುತ್ತೆ, ಸೆಪ್ಟಿಕ್ ಇನ್ಫೆಕ್ಷನ್ಸ್ ಆಗುತ್ತೆ. ಸೊ ಅದೆಲ್ಲ ಬೇವಿನ ಗುಣ ಏನಪ್ಪ ಅಂದರೆ ಇನ್ಫೆಕ್ಷನ್ಸ್ ಎಲ್ಲ ಕಮ್ಮಿ ಮಾಡೋದು. ಸೊ ಹಾಗಾಗಿ ಎಣ್ಣೆ ಸ್ನಾನ ಅವತ್ತಿನ ದಿನ ಯಾಕೆ ಮಾಡಬೇಕು ಅಂದರೆ ಇನ್ಫೆಕ್ಷನ್ಸ್ ಕಮ್ಮಿ ಆಗುತ್ತೆ, ಬೆವರ್ತಾರೆ. ಈ ರೀತಿಯಾದಂತಹ ಕೆಲವೊಂದು ರೂಲ್ಸ್ಗಳು ಸೈಂಟಿಫಿಕಲಿ ಕೂಡ ತುಂಬ ಹತ್ತಿರವಾಗಿರುತ್ತೆ. ನಮ್ಮ ಹಿರಿಯರು ಮಾಡಿರುವಂತಹ ಎಲ್ಲ ಪದ್ಧತಿಗಳು ಕೂಡ ಕಾರಣ ಇಲ್ಲದೆ ಯಾವುದೂ ಮಾಡೋದಿಲ್ಲ. ಹಾಗಾಗಿ ಅವೆಲ್ಲ ಕೂಡ ನಾವು ಆಚರಿಸ್ಕೊಂಡು ಬರೋಣ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ. Thank you for watching my channel.